ಬನ್ನಿ ನಾವು ಅಂಗನವಾಡಿಯೊಂದಿಗೆ ಸಂಪರ್ಕಿಸೋಣ. ನಮಸ್ಕಾರ. ನಿಮ್ಮ ಮಕ್ಕಳು ಈಗ ಅಂಗನವಾಡಿಗೆ ಹೋಗುತ್ತಿದ್ದಾರೆ ಎಂದು ತಿಳಿಸಲು ನಾವು ಸಂತೋಷ ಪಡುತ್ತೇವೆ. ಈಗ ನಿಮ್ಮ ಮಗು ಅಂಗನವಾಡಿಯಲ್ಲಿ ಇತರೆ ಮಕ್ಕಳೊಂದಿಗೆ ಅಳದೆ ಆಟವಾಡುತ್ತಾ ಕಾಲ ಕಳೆಯುವಂತೆ ನೋಡಿಕೊಳ್ಳುವುದು ಮುಖ್ಯವಾಗಿದೆ. ಹಾಗೆಯೇ ಪೋಷಕರಾದ ನಾವು Anganwadi ಕಾರ್ಯಕರ್ತರು ಮಕ್ಕಳೊಂದಿಗೆ ಚಟುವಟಿಕೆ ಮಾಡುವಾಗ ಸಹಾಯದ ಅವಶ್ಯಕತೆ ಇದೆಯೇ ಎಂಬುದನ್ನು ನೋಡಬೇಕು. ಬನ್ನಿ ನಾವು ಮಕ್ಕಳ ಕೆಲವು ವಿಷಯಗಳನ್ನು ಗಮನವಿಟ್ಟು ಅರ್ಥ ಮಾಡಿಕೊಳ್ಳೋಣ. ಇದರಿಂದ Anganwadi ಕಾರ್ಯಕರ್ತರಿಗೆ ಸಹಾಯವಾಗುತ್ತದೆ. ಮಕ್ಕಳಿಗೆ ನಿಮ್ಮ ಬಾಲ್ಯದ Anganwadi ಅಥವಾ ಬಾಲ್ವಾಡಿಯ ಉತ್ತಮ ಅನುಭವಗಳನ್ನು ಹೇಳಿ. ಇದರಿಂದ ಮಕ್ಕಳ ಮನಸ್ಸಿನಿಂದ ಅಂಗನವಾಡಿಯ ಭಯ ದೂರವಾಗುತ್ತದೆ ಮತ್ತು Anganwadi ಅಥವಾ ಬಾಲ್ವಾಡಿಗೆ ಹೋಗುವ ಆಸಕ್ತಿ ಹೆಚ್ಚಾಗುತ್ತದೆ. ಮಕ್ಕಳು ಮಲಗಲು ಮತ್ತು ಏಳಲು ಸಮಯವನ್ನು ನಿಗದಿಪಡಿಸಿ. ಹೀಗೆ ಮಾಡುವುದರಿಂದ ಮಗು ಕಡಿಮೆ ನಿದ್ದೆಯಿಂದ ಚಡಪಡಿಸುವುದಿಲ್ಲ. ಮಕ್ಕಳಿಗೆ ನಿರ್ದಿಷ್ಟ ಸಮಯಕ್ಕೆ ಶೌಚಾಲಯಕ್ಕೆ ಹೋಗುವ ಅಭ್ಯಾಸವನ್ನು ಮಾಡಿಸಿ. ಹೀಗೆ ಮಾಡುವುದರಿಂದ ಇತರೆ ಮಕ್ಕಳು ಅವರನ್ನು ಗೇಲಿ ಮಾಡುವುದಿಲ್ಲ. ಮಕ್ಕಳಿಗೆ ಅವರ ಸ್ವಚ್ಛತೆಯ ಬಗ್ಗೆ ಮಾಹಿತಿಯನ್ನು ನೀಡಿ. ಅವರಿಗೆ ಒಳ್ಳೆಯ ಅಭ್ಯಾಸಗಳ ಬಗ್ಗೆ ಹೇಳಿ. ಉದಾಹರಣೆಗೆ ದಿನನಿತ್ಯ ಬ್ರಷ್ ಮಾಡುವುದು, ಸ್ನಾನ ಮಾಡಿ ಸ್ವಚ್ಛ ಬಟ್ಟೆಗಳನ್ನು ಧರಿಸುವುದು, ಊಟ ಮಾಡುವ ಮೊದಲು ಹಾಗೂ ಊಟ ಮಾಡಿದ ನಂತರ ಕೈಗಳನ್ನು ತೊಳೆಯುವುದು ಇತ್ಯಾದಿ. ಮಕ್ಕಳು ಹಿರಿಯರು ನೀಡುವ ಸೂಚನೆಗಳನ್ನು ಪಾಲಿಸುವ ಅಭ್ಯಾಸವನ್ನು ಮಾಡಿಸಿ. ಜೊತೆಗೆ ಸ್ನೇಹಿತರೊಡನೆ ಒಟ್ಟಿಗೆ ಇರುವುದು, ಜಗಳವಾಡದೆ ಇರುವುದು, ವಸ್ತುಗಳನ್ನು ಆಟಿಕೆಗಳನ್ನು ಸರಿಯಾದ ಸ್ಥಳದಲ್ಲಿ ಇಡುವುದು ಇತ್ಯಾದಿ. ಒಳ್ಳೆಯ ಸ್ಪರ್ಶ ಮತ್ತು ಕೆಟ್ಟ ಸ್ಪರ್ಶದ ಬಗ್ಗೆ ಮಕ್ಕಳಿಗೆ ಮಾಹಿತಿಯನ್ನು ನೀಡಲು ಪ್ರಾರಂಭಿಸಿ. ಮಗುವಿಗೆ ಯಾವುದಾದರೂ ವಸ್ತುವಿನ ಅಲರ್ಜಿ ಅಥವಾ ಯಾವುದೇ ಕಾಯಿಲೆ ಇದ್ದರೆ ಅದರ ಮಾಹಿತಿಯನ್ನು Anganwadi ಕಾರ್ಯಕರ್ತರಿಗೆ ನೀಡಿ. ಈ ವಿಡಿಯೋದಲ್ಲಿ ನೀಡಲಾದ ಮಾಹಿತಿಯನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಇಂತಹ ಇನ್ನಷ್ಟು ಹೊಸ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.